ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಪುಟಾಣಿಗಳೇ. ನಾನೀಗ ಒಂದು ಸುಂದರವಾದ ಕಥೆನ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಅದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈಗ ಶುರು ಮಾಡೋಣ. ಒಂದು ಸುಂದರ ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿಗಳನ್ನು ರಕ್ಷಣೆ ಮಾಡೋದು ಸಿಂಹದ ಒಂದು ಕರ್ತವ್ಯ ಆಗಿದೆ. ಅದು ಕಾಡಿನ ರಾಜನಾಗಿ ಅದರ ಹೆಸರು ಶೇರ್ ಸಿಂಗ್ ಅಂತ ಇದೆ. ಅದು ಕಾಡಿನ ಎಲ್ಲ ಪ್ರಾಣಿಗಳ ಯೋಗಕ್ಷೇಮ ವಿಚಾರಿಸ್ಕೊಂಡು ಬರಲಿಕ್ಕೆ ಹೋಗ್ತಾ ಇದೆ. ಅದರಲ್ಲಿ ಎರಡು ನರಿಗಳು ಫೈಟಿಂಗ್ ಆಡ್ತಾ ಒಂದು ಹೊಡಿತಾ ಇದೆ, ಒಂದು ಹೊಡಿಸ್ಕೊತಾ ಇದೆ. ಅಲ್ಲಿ ಕೆಳಗಡೆ ಬಿದ್ದು ಹೊಡಿಸ್ಕೊತಾ ಇರೋ ನರಿ ಅಯ್ಯೋ ಕಾಪಾಡಿ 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 ಅಂತ ಇದ್ದರೆ, ಮೇಲ್ಗಡೆ ಕೂತ್ಕೊಂಡು ಹೊಡಿತಾ ಇರೋ ನರಿ ಐ ಸಾಕ ಐ ಸಾಕ ಐ ಸಾಕ ಅಂತ ಏರಿಸ್ತಾ ಇದೆ. ಆವಾಗ ಸಿಂಹ ಏನಿದು ಗಲಾಟೆ, ಯಾಕೆ ಹೊಡೆದಾಡ್ತಾ ಇದ್ದಾರೆ ಅಂತ ಹೇಳಿ ಹತ್ರ ಬರ್ತಾ ಇದೆ. ಆವಾಗ ಹೊಡಿತಾ ಇರೋ ನರಿ ಅಯ್ಯೋ ಸಿಂಹ ಬಂದ್ಬಿಡ್ತಲ್ಲಪ್ಪ, ನಾನು ಬಿಟ್ಟದ ಅಂಥೇಳಿ ಬಿಟ್ಬಿಟ್ಟು ಓಡ್ದು. ಆವಾಗ ಕೆಳಗಡೆ ಬಿದ್ದು ಹೊಡಿಸ್ಕೊತಾ ಇದೆಯಲ್ಲ ಆ ನರಿನ ಯಾಕೆ ಗಲಾಟೆ ಮಾಡ್ತಾಯಿದ್ರಿ, ಒಂದು ಕಾಡಿಂದ ಇನ್ನೊಂದು ಕಾಡಿಗೆ ಹೋಗ್ಬಾರ್ದು ಅಂತ ನಾನು ಹೇಳಲಿಲ್ಲ, ಯಾಕಿಂಥ ಕೆಲಸ ಮಾಡ್ತೀರಾ ಅಂತ ಹೇಳಿ ಸಿಂಹ ಕೇಳ್ತು. ಅದಕ್ಕೆ ನರಿ ಹೇಳುತ್ತೆ, ಮಹಾರಾಜರೇ, ನಾನು ನನ್ನ ತಮ್ಮನ ಹುಡುಕೊಂಡು ಈ ಕಡೆ ಬಂದಿದ್ದೆ, ಅಷ್ಟರಲ್ಲಿ ಆ ನರಿ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿಬಿಡ್ತು ಮಹಾರಾಜರೇ ಅಂತ ಹೇಳ್ತಾ ಇದೆ. ಆವಾಗ ಸಿಂಹ ಎಮರ್ಜೆನ್ಸಿ ಗಾಯಗಳಿಗೆ ಔಷಧಿ ಹಾಕಿ ಆ ನರಿಗೆ ಹೇಳ್ತಾ ಇದೆ, ನೀನು ಅವನ ಜೊತೆ ಹೇಳ್ಕೊಬೇಡ, ನನ್ನ ಅನುಮತಿ ಇಲ್ಲದೆ ನೀನು ಯಾವುದೇ ಕಾರಣಕ್ಕೂ ಹೋಗಬಾರ್ದು, ನಾನು ಬರೋದು ಒಂದು ಸ್ವಲ್ಪ ತಡವಾಗಿದ್ರೂ ಆ ನರಿ ನಿನ್ನ ಹೊಡೆದು ಸಾಯಿಸಿಬಿಡೋದು ಅಂತ ಸಿಂಹರಾಜ ಹೇಳ್ತಾ ಇದೆ. ಅದಕ್ಕೆ ನರಿ ಹೌದು ಮಹಾರಾಜರೇ ಅಂತ ಹೇಳ್ತಾ ಇದೆ. ಆಗ ಶೇರ್ ಸಿಂಗು ಸಿಂಹ ಮುಂದಕ್ಕೆ ಹೋಗ್ತಾ ಇದೆ. ಮುಂದಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎದುರುಗಡೆ ಕರಡಿ ಸಿಗುತ್ತೆ.
ಆ ಕರಡಿ ಹೇಳ್ತದೆ, ಮಹಾರಾಜರೇ, ನಾನು ಇಲಾಖೆ ಬಿಟ್ಟು ಹೊರಗಡೆ ಹೋಗ್ಬೋದೇ ಅಂತ ಕೇಳ್ತಾ ಇದೆ. ಅದಕ್ಕೆ ಸಿಂಹ ಹೇಳ್ತಾ ಇದೆ, ಶೇರ್ ಸಿಂಗ್ ಸಿಂಹ, ಇಲ್ಲ ಇಲ್ಲ, ನೀನು ಎಲ್ಲೂ ಹೋಗೋಗಿಲ್ಲ, ಹೊರಗಡೆ ತುಂಬ ಅಪಾಯ ಇದೆ, ಆದ್ದರಿಂದ ನನ್ನ ಅನುಮತಿನ ಪಡೆದು ನೀನು ಹೋಗಬಾರ್ದು, ಇಲ್ಲೇ ಇರು ಅಂತ ಹೇಳ್ತಾ ಇದೆ. ಅದಕ್ಕೆ ಕರಡಿ ಹೇಳ್ತದೆ, ನನಗೆ ವೆರಿ ಅರ್ಜೆಂಟ್ ಕೆಲಸ ಇದೆ ಮಹಾರಾಜರೇ, ಏನು ಮಾಡೋದು ಅಂತ ಕರಡಿ ಕೇಳ್ತಾ ಇದೆ. ಕರಡಿ ಹೇಳ್ತದೆ, ನನ್ನ ಚಿಕ್ಕಪ್ಪನ ಮಗಳಿಗೆ ಹುಷಾರಿಲ್ಲ, ಅರ್ಜೆಂಟು ನೋಡಬೇಕು ಮಹಾರಾಜರೇ, ಏನು ಮಾಡೋದು ಅಂತ ಕರಡಿ ಕೇಳುತ್ತೆ. ಅದಕ್ಕೆ ಸರಿ ಸರಿ, ನಿನ್ನನ್ನು ಅಲ್ಲಿವರೆಗೆ ಬಿಟ್ಟು ಬರ್ತೀನಿ ನಡ ಅಂತೇಳಿ ಕರಡಿ ತನ್ನ ಜೊತೆಲಿ ಕರ್ಕೊಂಡೋಗಿದ್ದು ಅದನ್ನು ಗಡಿ ದಾಟಿಸ್ಬಿಟ್ಟು ಮತ್ತೆ ಹಿಂದ್ಗಡೆ ಬಂದು ಅದರ ಸಿಂಹಾಸನದ ಮೇಲೆ ಅದು ಕೂತ್ಕೊಳ್ತದೆ. ಆಗ ಎಲ್ಲ ಪ್ರಾಣಿಗಳು ಬಂದು ಶೇರ್ ಸಿಂಗನ ಮುಂದುಗಡೆ ಹಾಜರಾಯ್ತವೆ. ಆವಾಗ ಶೇರ್ ಸಿಂಗ್ ಹೇಳುತ್ತೆ, ನೋಡಿ, ಬೇರೆ ಕಾಡಿನಿಂದ ಎರಡು ತೋಳಗಳು ಬಂದ್ಬಿಟ್ಟಿದ್ದಾವೆ, ಅದು ಎಲ್ಲ ಸಣ್ಣ ಸಣ್ಣ ಪ್ರಾಣಿಗಳೆಲ್ಲ ಹಿಡಿದು ತಿಂತಾ ಇದೆ, ಆದ್ದರಿಂದ ನನ್ನ ಅನುಮತಿಯಲ್ಲೇ ಯಾರು ಹೊರಗಡೆ ಸುತ್ತಾಡಬಾರ್ದು ಅಂತ ಹೇಳ್ತಾ ಇದೆ. ಅದಕ್ಕೆ ಹೇಳಿ ಇತರ ಪ್ರಾಣಿಗಳೆಲ್ಲ, ಹೌದು ಮಹಾರಾಜರೇ, ವಿಚಾರ ಗೊತ್ತಾಗಿದೆ, ನಾವೆಲ್ಲೂ ತಮ್ಮ ಅನುಮತಿ ಇಲ್ಲದೇ ಹೊರಗಡೆ ಓಡಾಡೋದಿಲ್ಲ ಮಹಾರಾಜರೇ ಅಂತ ಹೇಳ್ತೀವಿ. ಈ ಸಿಂಹವನ್ನು ಕಂಡ್ರೆ ಎಲ್ಲ ಪ್ರಾಣಿಗಳಿಗೂ ಪಂಚಪ್ರಾಣ. ಇದೇನು ಹೇಳ್ತದ, ಕಾಡಿನ ರಾಜ ಎಷ್ಟಾದರೂ ಕೇಳಲೇಬೇಕು. ಆಯಿತು ಮಹಾರಾಜರೇ ಅಂದ್ಬಿಟ್ಟು ಹೇಳಿ ಸುಮ್ಮನೆಗಾಯ್ತವೆ. ಅಷ್ಟರಲ್ಲಿ ಕರಡಿನ ಉದ್ದೇಶಿಸಿ, ಕರಡಿ ಪಕ್ಕದ ಕಾಡಿಗೆ ಹೋಗಿದ್ದು ಬರೋಣ ಬಾ ಅಂತ ಹೇಳಿ ಕರಿತಾ ಇದೆ. ಅದಕ್ಕೆ ಆ ಕರಡಿ ಹೇಳ್ತದೆ, ಪಕ್ಕದ ಕಾಡಿಗೆ ಹೋಗೋದನ್ನು ನಾನು ನಿರ್ಬಂಧಿಸಿದ್ದೇನೆ ಮಹಾರಾಜರೇ, ನಾನು ಯಾವುದೇ ಕಾಡಿಗೂ ಹೋಗಲ್ಲ ಅಂತ ಹೇಳುತ್ತೆ. ಅದಕ್ಕೆ ಸಿಂಹರಾಜ ಹೇಳ್ತದೆ, ಜೊತೆಯಲ್ಲಿ ನಾನಿದ್ದೀನಲ್ಲ, ನಿನಗ್ಯಾಕೆ ಭಯ, ಬಾ ಅಂತ ಕರಿತಾ ಇದೆ. ಅದರಲ್ಲಿ ಜಿಂಕೆ ಇವೆರಡೂ ನೋಡುತ್ತೆ. ಆಗ ಜಿಂಕೆ ಹೇಳ್ಕತ್ತದ ತನ್ನ ಮನಸ್ಸಿಗೆ ತಾನೇ, ಶೇರ್ ಸಿಂಗ್ ಮಾತ್ರ ನಮ್ಮನೆಲ್ಲ ಹೊರಗಡೆ ಎಲ್ಲೂ ಹೋಗಬೇಡಿ ಅಂತ ಹೇಳುತ್ತದೆ, ಆದರೆ ಈ ಶೇರ್ ಸಿಂಗು ಕರಡಿ ಕರ್ಕೊಂಡು ಹೋಗ್ತಾ ಇದೆಯಲ್ಲ ಯಾಕೆ ಅಂತ ಲೆಕ್ಕಾಚಾರ ಹಾಕ್ಕೊಳ್ಳುತ್ತದೆ. ಆವಾಗ ಕರಡಿನ ಸಿಂಹರಾಜ ಕರ್ಕೊಂಡು ಇತ್ತೆಲ್ಲ ಹೋಗುತ್ತೆ. ಆದರೆ ಸಾಯಂಕಾಲ ಬರಬೇಕಾದ್ರೆ ಅದು ಒಂದೇ ಒಂಟಿಯಾಗಿ ಬರ್ತದೆ.
ಆಗ ಅದೇ ಜಿಂಕೆ ಕೇಳ್ತದೆ, ಮಹಾರಾಜರೇ, ಹೋಗುವಾಗ ಬಾಲು ಕರಡಿ ಬಂದಿತ್ತಲ್ಲ, ಹೋಗಿತ್ತಲ್ಲ, ಅತ್ತಿನ ಬರಾಗ ನೀವು ಒಬ್ಬರೇ ಬಂದ್ರಲ್ಲ, ಬಾಲು ಕರಡಿಯಲ್ಲಿ ಅಂತ ಕೇಳ್ತಾ ಇದೆ. ಆಗ ಕರಡಿ ಹೇಳ್ತದೆ, ಬಾಲು ಕರಡಿ ಅವ್ರ ಸಂಬಂಧಿಕರ ಮನೆ ಉಳ್ಕೊಂಡಿದೆ, ಆಮೇಲೆ ಬರ್ತದೆ ಬಿಡು ಅಂತ ಹೇಳಿ ಸಮಾಧಾನ ಮಾಡ್ತದೆ. ಈ ಸಿಂಹದ ಮಾತನ್ನು ಕೇಳಿ ಜಿಂಕೆಗೆ ಇದ್ರಲ್ಲಿ ಏನು ಇದೆಯಲ್ಲ, ಏನೋ ವಿಚಿತ್ರವಾಗಿದೆಯಲ್ಲ ಅಂಥೇಳಿ ಒಂಥರ ಯೋಚನೆ ಮಾಡೋಕ್ಕೆ ಶುರು ಮಾಡುತ್ತೆ. ಈ ಸಿಂಹದ ಮಾತಿಗೆ ಯಾವುದೇ ಪ್ರಾಣಿ ಕೆಮ್ಮಂಗಿಲ್ಲ, ಒಂದು ಏನೋ ಒಂದು ಗ್ಯಾರಂಟಿ. ಆಯಿತು, ಸಂಜೆ ಆಯಿತು. ಪುನಃ ಬೆಳಗ್ಗೆ ಅದೇ ಸಿಂಹ ಅದೇ ಜಿಂಕೆ ಹತ್ರ ಬರ್ತದೆ. ಬಂದು, ಜಿಂಕೆ ಜಿಂಕೆ, ಕರಡಿನ ಕರ್ಕೊಂಡು ಬರೋಣ, ನೀನು ನನ್ನ ಜೊತೆಗೆ ಬರ್ತೀಯಾ? ಜೊತೆಯಲ್ಲಿ ಜೀಬ್ರನ ಕರ್ಕೊ ಹೋಗಿದ್ದು, ಅತ್ತಿಂದ ಬರುವಾಗ ಕರಡಿ ಕರ್ಕೊಂಡು ಬರಮ್ಮ ಅಂತ ಸಿಂಹ ಹೇಳ್ತದೆ. ಮುಂದುವರಿಸಿ ಹೇಳ್ತದೆ, ನಿಮ್ಮ ಜೊತೆಯಲ್ಲಿ ಮೇಕೆನೂ ಕರ್ಕೋ ಅಂತ ಸಿಂಹ ಹೇಳ್ತದೆ. ಅದಕ್ಕೆ ಜೀಬ್ರ ಹೇಳ್ತದೆ, ಅಯ್ಯಯ್ಯೋ ಪಕ್ಕದ ಕಾಡಿಗೆ, ಹಾಂ ನನಗಂತೂ ಭಯನಪ್ಪ, ನಾನು ಬರೋಕ್ಕಿಲ್ಲಪ್ಪ ಅನ್ನುತ್ತೆ. ಮೇಕೆ, ನಾನು ಇನ್ನೊಂದು ದಿನ ಬರ್ತೀನಪ್ಪ, ನೀನು ಜೀಬ್ರ ಮತ್ತು ಜಿಂಕೆ ಇಬ್ಬರು ಹೋಗಿ ಜೊತೆಯಲ್ಲಿ ರಾಜರಿದ್ದಾರಲ್ಲ ಮಹಾರಾಜರು ಅಂತ ಹೇಳಿ ಇದು ಮೇಕೆ ಉಳ್ಕೊಳ್ಳುತ್ತದೆ. ಜೀಬ್ರಾ ಮತ್ತು ಜಿಂಕೆ ಎರಡು ಸಿಂಹ ಜೊತೆ ಪಕ್ಕದ ಕಾಡಿಗೆ ಹೋಗುತ್ತೆ. ಸಂಜೆ ಹೊತ್ತಿಗೆ ಸಿಂಹ ಮುಂದೆ ವಾಪಸ್ ಬರ್ತಾಯಿದೆ. ಜೀಬ್ರಾ ಮತ್ತು ಜಿಂಕೆ ಎರಡೂ ಬಂದಿಲ್ಲ. ಸಿಂಹ ಒಂದೇ ಬರೋದು ನೋಡಿಬಿಟ್ಟು ಮೇಕೆಗೆ ಮತ್ತು ಜಿಂಕೆಗೆ ಅನುಮಾನ ಬರ್ತದೆ. ಆವಾಗ ನಿನ್ನೆ ಕರಡಿ ಹೋಗಿತ್ತಲ್ಲ, ಇತ್ತಿಂದ ಜಿಂಕೆ ಮತ್ತು ಜೀಬ್ರನ್ನ ಕರ್ಕೊಂಡು ಹೋಗಿದ್ದು, ಹತ್ತಿಂದ ಕರಡಿ ಕರ್ಕೊಂಡು ಬರಮ್ಮ ಅಂತ ಹೇಳಿ ಇತ್ತಿಂದ ಎರಡು ಹೋದ. ಹತ್ತಿಂದ ಕರಡಿನೂ ಬರಲಿಲ್ಲ, ಇತ್ತಿಂದ ಹೋದ ಪ್ರಾಣಿಗಳು ಹತ್ತಿಂದ ಬರಲಿಲ್ಲ, ಏನು ಸಮಾಚಾರ ಅಂತ ಇವೆ ಮಾತನಾಡ್ಕೊತಾ ಇದ್ದಾವೆ. ಅದಕ್ಕೆ ಜಿಂಕೆ ಹೇಳ್ತದೆ, ಇದ್ರ ಬಗ್ಗೆ ಮಹಾರಾಜನೇ ಕೇಳಬೇಕಪ್ಪ ಅಂತ ಅವೆರಡು ಡಿಸ್ಕಷನ್ ಮಾಡ್ಕೊತಾ ಇದ್ದಾವೆ. ಆವಾಗ ಮಹಾರಾಜರ ತಮಕೆ ಮೇಕೆ ಮತ್ತು ಜಿಂಕೆ ಎರಡು ಹೋದ. ಮಹಾರಾಜರೇ, ನನ್ನ ತಂಗಿ ನಿಮ್ಮ ಜೊತೆ ಬಂದ್ಲಲ್ಲ, ನನ್ನ ತಂಗಿಯಲ್ಲಿ ಅತ್ತಿಂದ ಬರುವಾಗ ಜೊತೆಲಿ ಬರೋಣ ಅಂತ ಹೇಳಿ ಕರ್ಕೊಂಡೋದ್ರಿ, ಬರ್ನಿಲ್ವಲ್ಲ ನನ್ನ ತಂಗಿಯಲ್ಲಿ ಅಂತ ಇನ್ನೊಂದು ಜಿಂಕೆ, ಅಕ್ಕ ಜಿಂಕೆ ಕೇಳ್ತಾ ಇದೆ. ಆಗ ಸಿಂಹ ಹೇಳ್ತದೆ, ಏನು ಅದು ಇನ್ನೂ ಬರಲಿಲ್ವಾ? ಅದನ್ನು ಸುಮಾರು ಟೈಮ್ನಲ್ಲಿ ನಾನು ಕಳಿಸ್ಕೊಟ್ಟಿದ್ದೆ ಅಂತ ಆಶ್ಚರ್ಯವಾಗಿ ಹೋಗಿ ಹೇಳ್ತಾ ಇದೆ. ಆಗ ಸಿಂಹ ಹೇಳ್ತದೆ, ಏನೋ ಕೆಲಸ ಮೇಲೆ ಇರ್ಬೋದು, ಒಂಚೂರು ಲೇಟಾಗಿ ಬರ್ತದೆ, ಇರಿ ಅಂತ ಸಮಾಧಾನ ಮಾಡ್ತದೆ. ಆಗ ಎದುರುಗಡೆ ಇರುವಂಥ ಜಿಂಕೆ, ನನಗಂತೂ ತುಂಬ ಯೋಚನೆ ಆಗ್ಬಿಟ್ಟಿದೆ ಮಹಾರಾಜರೇ, ಇನ್ನು ನನ್ನ ತಂಗಿ ಕಾಣ್ತಾ ಇಲ್ಲ ಅಂತೇಳಿ ಅಂತ ಹೇಳ್ತಾ ಇದೆ. ಆಗ ಸಿಂಹ ಹೇಳಿಬಿಡುತ್ತೆ, ನಿಮ್ಮ ತಂಗಿನ ಕರ್ಕೊಬರೋ ಜವಾಬ್ದಾರಿ ನಮ್ಮದು, ನೀವೇನು ಚಿಂತೆ ಪಡುವ ಅಗತ್ಯವಿಲ್ಲ, ನೀವು ನಿಮ್ಮ ನಿಮ್ಮ ಮನೆಗೆ ತೆರಳಿ, ನಾಳೆ ಬೆಳಗ್ಗೆ ಆದರೆ ಚಿಂತೆ ಮಾಡೋಣ ಅಂತ ಹೇಳಿ ಅದರ ಒಂದು ಗುಹೆಗಳಿಗೆ ಹೋಗಿ ಸೇರಿಕೊಳ್ತವೆ. ಆಗ ಮೇಕೆ ಮತ್ತು ಜಿಂಕೆ ಸಾಯಂಕಾಲ ಕೇಳ್ತಾಯಿದ್ವಲ್ಲ, ಎಲ್ಲಿ ಹೋದವರು ಬರಲಿಲ್ವಲ್ಲ ಅಂತ ಕೇಳಿದ್ವಲ್ಲ, ಅದನ್ನು ನೆನೆಸ್ಕೊಂಡು ಸಿಂಹರಾಜ ಮೇಕೆನ ಬರ್ಮಾಡಿದೆ ಗುಹೆಗೆ. ಆಗ ಮೇಕೆ ಬಂದ್ಬಿಟ್ಟು, ಮಹಾರಾಜರೇ, ನನ್ನನ್ನು ಬರ್ಮಾಡೋದ ಉದ್ದೇಶವಾದರೂ ಏನು, ಯಾಕೆ ನಾನು ಬರ್ಮಾಡಿದ್ರಿ ಅಂತ ಮೇಕೆ ಕೇಳ್ತಾ ಇದೆ. ಅದಕ್ಕೆ ಸಿಂಹರಾಜ ಹೇಳುತ್ತೆ, ನಿನ್ನೆ ಜಿಂಕೆ ಮತ್ತು ಜೀಬ್ರಾ ಎರಡು ಬರಲಿಲ್ವಲ್ಲ, ಎಲ್ಲಿಗೆ ಹೋಗಿದ್ದರು ಅಂತ ಕೇಳಿದೆಲ್ಲ, ಅವೆರಡು ಚಿನ್ನದ ನಿಧಿಗಾಗಿ ಕಾಯ್ತಾ ಕೂತಿದ್ದಾವೆ, ಚಿನ್ನದ ನಿಧಿ ಹತ್ರ ಇದ್ದಾವೆ, ನಿನಗೂ ಬೇಕಾದರೆ ಬಾ ತೋರಿಸ್ತೀನಿ, ನೀನು ಈಸ್ಕೊಳ್ಳುವೆ ಅಂತ ಆ ಮೇಕೆಗೆ ಹೇಳ್ತಾ ಇದೆ. ಅದಕ್ಕೆ ಮೇಕೆ ಹೇಳ್ತದೆ, ಹೌದು ಹೌದು, ನನಗೂ ನಿಧಿ ಬೇಕಾಗಿದೆ ಮಹಾರಾಜರೇ ಅಂತ ಹೇಳ್ತಾ ಇದೆ. ಆವಾಗ ಮೇಕೆ ನಿಧಿಗಾಗಿ ಆಸೆಪಟ್ಟು ಸಿಂಹ ಜೊತೆ ಹೋಗುತ್ತೆ. ಆದರೆ ಮಾಮೂಲಿ ದಿನದಂತೆ ಮೇಕೆ ಹಿಂದಕ್ಕೆ ಬರಲ್ಲ, ಸಿಂಹ ಮುಂದೆ ಸಾಯಂಕಾಲ ಟೈಮು ವಾಪಸ್ ಬರ್ತದೆ. ದಿನನಿತ್ಯ ಇದೊಂದು ದೊಡ್ಡ ಕೆಲಸ ಆಗಿದೆ ಸಿಂಹಕ್ಕೆ. ಯಾವುದಾದ್ರು ಎರಡೆರಡು ಪ್ರಾಣಿಗಳನ್ನ ಕರ್ಕೊಂಡೋಗೋದು, ಹತ್ತಿನ ಬರಾಗ ತಾನೊಬ್ಬರೇ ಬರೋದು. ಹೀಗೆ ನಡೀತಾ ಇರಬೇಕಾದ್ರೆ ಒಂದು ದಿನ ಬೆಳಗ್ಗೆ, ಆಗ ಬೆಳಗ್ಗಿನಾಗ ಮೇಕೆ ಮರಿ, ಜಿಂಕೆ, ತೋಳ ಮೂರು ಭೇಟಿ ಮಾಡಿ ಮಾತನಾಡ್ಕೋತಾ ಇದ್ದಾವೆ. ಈ ಮೇಕೆ ಮರಿ ನನ್ನ ಮೇಕೆ ಬರಲಿಲ್ಲ ಅನ್ನತ್ತೆ, ಜಿಂಕೆ ನನ್ನ ತಂಗಿ ಬರಲಿಲ್ಲ ಅನ್ನತ್ತೆ, ತೋಳನು ನನ್ನ ತಮ್ಮ ಬಂದಿಲ್ಲ ಅನ್ನತ್ತೆ. ಇಷ್ಟು ದಿನ ಆಯಿತು, ಯಾಕೆ ಬರಲಿಲ್ಲ ಅಂಥೇಳಿ ಅವ್ರು ಮೂರು ಮನೆಯೂ ಕೂಡ ಚರ್ಚೆ ಮಾಡ್ಕೋತಾ ಇದ್ದಾವೆ. ಅಲ್ಲಿ ತೋಳ ಏನತ್ತೆ, ಕೆಲವು ತಿಂಗಳಿಂದ ಪ್ರಾಣಿಗಳು ದಿನಾ ಒಂದೆರಡು ನಾಪತ್ತೆ ಆಗ್ತಾ ಇದ್ದಾವೆ. ಆದರೆ ಆ ಪ್ರಾಣಿಗಳು ಎಲ್ಲಿಗೆ ಹೋಗ್ತವೆ, ಏನಾಗ್ತಾ ಇದೆ ಅಂತೇಳಿ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದೆ. ಆವಾಗ ಮುಂದುವರಿಸಿ ಹೇಳುತ್ತದೆ ಮೇಕೆ ಮರಿ, ದಿನ ಇದೇ ಥರ ಆದರೆ ನಾವೊಂದು ದಿನಕ್ಕೆ ನಾಪತ್ತೆ ಆಗ್ಬಿಡ್ತೀವಿ, ಅದರಿಂದ ಈ ವಿಚಾರನ ಮಹಾರಾಜರಿಗೆ ತಿಳಿಸೋಣ ಅಂಥೇಳಿ ಎಲ್ಲ ಪ್ರಾಣಿಗಳು ಒಗ್ಗಟ್ಟಿನಲ್ಲಿ ಕೂಡ್ಕೊಂಡು ಸಿಂಹದ ಬಳಿ ಸಭೆ ಕರೀತವೆ. ಆಗ ಮೇಕೆ ಹೇಳ್ತದೆ, ಮಹಾರಾಜರೇ, ಕೆಲವು ತಿಂಗಳಿಂದ ದಿನ ಒಂದೆರಡು ಪ್ರಾಣಿಗಳು ನಾಪತ್ತೆ ಆಗ್ತಾ ಇದ್ದಾವೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಮೇಕೆ ಹೇಳುತ್ತೆ. ಅದಕ್ಕೆ ಸಿಂಹ ಹೇಳ್ತದೆ, ಏನೋ ನಾಪತ್ತೆ ಆಗ್ತಾ ಇದ್ದಾವ ಅಂತ ಗರ್ಜಿಸ್ಕೊಂಡು ಜೋರಾಗಿ ಮಾತನಾಡ್ತಾ ಇದೆ ಸಿಂಹ. ಅದಕ್ಕೆ ಮೇಕೆ ಹೇಳ್ತದೆ, ಹೌದು ಮಹಾರಾಜರೇ, ನಾನು ಹೇಳ್ತಾ ಇರೋದೇ ಸತ್ಯ ಅಂತ ಮೇಕೆ ಉತ್ತರ ಕೊಡ್ತಾ ಇದೆ. ಅದಕ್ಕೆ ಸಿಂಹ ಹೇಳುತ್ತೆ, ನಾನು ನಮ್ಮ ಕಾಡಿನಿಂದ ಹೊರಗಡೆ ನನ್ನ ಅನುಮತಿ ಪಡೆಯದೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೆ, ನನ್ನ ಮಾತನ್ನು ಕೇಳ್ದೇನೆ ಇವು ನನ್ನ ಕಾಡನ್ನು ಬಿಟ್ಟು ಹೋಗ್ತಾ ಇದ್ದಾವೆ ಅಂತ ಹೇಳುತ್ತೆ. ಮತ್ತು ನೆನಪಿಡಿ, ನನ್ನ ಕಾಡಿನಿಂದ ಯಾರು ಕೂಡ ಹೊರಗಡೆ ಹೋಗಕೂಡ್ದು, ನನ್ನ ಅನುಮತಿ ಪಡೆಯದೆ ಮಾತ್ರ ನೀವು ಹೋಗಲೇಬಾರದು ಅಂತ ಕಡಾಖಂಡಿತವಾಗಿ ಸಿಂಹ ಹೇಳುತ್ತೆ. ಆಗ ಸಭೆಯಲ್ಲಿ ಮಾತುಕತೆ ಮುಗೀತದೆ. ಹಿಂದಕ್ಕೆಲ್ಲ ಪ್ರಾಣಿಗಳು ಅವರ ಮನೆಗಳಿಗೆ ಹೋಗ್ತಾ ಇದ್ದಾವೆ. ಆಗ ಪ್ರಾಣಿಗಳೆಲ್ಲ ಮಾತನಾಡ್ಕೊಂಡು ಹೋಗ್ತಾ ಇದ್ದಾವೆ. ಮಹಾರಾಜರೇ, ಜಿಂಕೆ, ಜೀಬ್ರಾ, ಮೇಕೆ, ತೋಳ ಎಲ್ಲನೇ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ಅವ್ರನ್ನ ಏನು ಮಾಡ್ತೀನಿ ಅಂತ ಮಹಾರಾಜರು ಹೇಳ್ತಾ ಇಲ್ವಲ್ಲ ಅಂತ ಒಂದಕ್ಕೊಂದು ಒಂದಕ್ಕೊಂದು ಮಾತನಾಡ್ಕೊಂಡು ಅವೆಲ್ಲ ಮನೆಗೆ ಬರ್ತಾ ಇದ್ದಾವೆ. ಇದರಲ್ಲಿ ಏನೋ ಕೈವಾಡ ಇದೆ ಅಂಥೇಳಿ ಎರಡು ಮಾತನಾಡ್ಕೊಂಡು ಸುಮ್ಮನೆ ಆಯ್ತವೆ. ಮರುದಿನ ಬೆಳಗ್ಗಿನಾಗ ಎರಡು ಪ್ರಾಣಿಗಳನ್ನ ಕರ್ಕೊಂಡು ಸಿಂಹ ಹೋಗ್ತಾಯಿದೆ. ಅದನ್ನು ಫಾಲೋ ಮಾಡ್ಕೊಂಡು ಮೇಕೆ ಮತ್ತು ನರಿ ಎರಡು ಹಿಂದಿನಗಡೆಯೇ ಹೋಗ್ತಾಯಿದೆ. ಇವತ್ತು ಮಹಾರಾಜರ ಗುಟ್ಟನ್ನು ಪತ್ತೆ ಮಾಡಬೇಕು ಅಂಥೇಳಿ ಮಾತನಾಡ್ಕೊಂಡು ಹೋಗ್ತಾಯಿದೆ.
ಅದು ಮುಂದೆ ಮುಂದೆ ಇವೆರಡು ಹಿಂದಿಂದೆ, ಅವು ಮುಂದೆ ಮುಂದೆ ಇವೆರಡು ಹಿಂದಿಂದೆ, ಹೀಗೆ ಸಾಗ್ತಾ ಇರಬೇಕಾದ್ರೆ ಪಕ್ಕದ ಕಾಡಿನಲ್ಲಿ ಬೇಟೆಗಾರರು ಟೆಂಟ್ ಹಾಕೊಂಡು ಇದ್ದಾರೆ. ಅದರೊಳಗಡೆ ಒಂದು ಸಿಂಹ ಬೋನೊಳಗಡೆ ಕೂತಿದೆ. ಈ ಸಿಂಹ ಇವೆರಡು ಪ್ರಾಣಿಗಳನ್ನ ಅವ್ರಿಗೆ ಒಪ್ಪಿಸ್ಬಿಟ್ಟು ಹಿಂದಕ್ಕೆ ವಾಪಸ್ಸು ಬರ್ತಾ ಇದೆ. ಆವಾಗ ಈ ಮೇಕೆ ಮತ್ತು ನರಿ ಅದರ ಕಣ್ಣಿಗೆ ಕಾಣ್ತಿದ್ದ ಮಟ್ಟಿಗೆ ಇವೆರಡು ಓಡಿ ಬಂದುಬಿಟ್ಟು ತಮ್ಮ ತಮ್ಮ ಒಂದು ಗುಹೆಯ ಒಳಗಡೆ ಅವುತ್ಕೊಂಡು ಕೂತಿದ್ದಾವೆ. ಆಗ ಮೇಕೆ ಮತ್ತು ನರಿ ನಮ್ಮ ಕಾಡಿನಲ್ಲಿರುವಂಥ ಎಲ್ಲ ಪ್ರಾಣಿಗಳಿಗೂ ಈ ವಿಚಾರನ ಮುಟ್ಟಿಸ್ತಾರೆ. ನಮ್ಮ ಕಾಡಿನ ಮಹಾರಾಜರು ಸಿಂಹ ರಾಜ ಈತಿನ ಕರ್ಕೊಂಡೋದ ಪ್ರಾಣಿಗಳೆಲ್ಲನೂ ಬೇಟೆಗಾರರಿಗೆ ಒಪ್ಪಿಸ್ತಾ ಇದ್ದಾರೆ. ಇದರ ಒಳಗುಟ್ಟು ಏನು ಅಂತ ಗೊತ್ತಾಯ್ತಾ ಇಲ್ಲ, ನಾವೇ ನಮ್ಮ ಕಣ್ಣಾರೆ ಕಂಡ್ವಿ ಅಂತ ಬೇರೆ ಪ್ರಾಣಿಗಳಿಗೆಲ್ಲ ಬ್ರೈನ್ ವಾಶ್ ಮಾಡಿ ಹೇಳ್ತಾ ಇದ್ದಾವೆ. ಅದರಲ್ಲಿ ಚಿರತೆ ಒಂದು ಹೇಳುತ್ತೆ, ಏನು ನಮ್ಮ ಕಾಡಿನ ರಾಜ ಪ್ರಾಣಿಗಳೆಲ್ಲ ಶಿಕಾರಿ ಅವರಿಗೆ ಒಪ್ಪಿಸ್ತಾ ಇದ್ದಾರಾ ಅಂತ ಆಶ್ಚರ್ಯವಾಗಿ ಕೇಳ್ತಾ ಇದೆ. ಅದರೊಳಗಡೆ ಆನೆ ಹೇಳ್ತದೆ, ಏನು ನಮ್ಮ ಕಾಡಿನ ಪ್ರಾಣಿಗಳೆಲ್ಲನೂ ಶಿಕಾರವ್ರಿಗೆ ಕೊಡ್ತಾ ಇದೀಯಾ, ಆದರೆ ಇಂದು ಸಂಜೆ ಎಲ್ಲ ಹೋಗಿ ನಮ್ಮ ಪ್ರಾಣಿಗಳೆಲ್ಲ ಶಿಕಾರಿ ಮೇಲೆ ದಾಳಿ ಮಾಡಿ ಬಿಡಿಸ್ಕೊ ಬಂದುಬಿಡೋಣ ಅಂತ ಐಡಿಯಾ ಹಾಕೋತಾ ಇದೆ. ಮತ್ತು ನೈಟ್ ಟೈಮು ಚಿರತೆ ಮತ್ತು ನರಿ ಎರಡು ಪಕ್ಕದ ಕೂಡ ಕಾಡಿಗೆ ಹೋಗಿ ನೋಡುತ್ತೆ. ಆಗ ಒಳಗಡೆ ಜೈಲೊಳಗಡೆ ಶೇರ್ ಸಿಂಗು ಇರ್ತಾನೆ. ಅವೆರಡು ನೋಡಿಬಿಟ್ಟು ಬೋನ್ ಒಳಗಡೆ ಇರೋರು ನಮ್ಮ ಮಹಾರಾಜರು ಅಂತ ನರಿ ಹೇಳ್ತದೆ. ಅದಕ್ಕೆ ಚಿರತೆ ಹೇಳ್ತದೆ, ಇವರು ನಮ್ಮ ಮಹಾರಾಜರಾದರೆ ಈಗ ನಮ್ಮ ಕಾಡಲ್ಲಿರೋರು ಯಾರು? ಯಾರೋ ಶಿಕಾರಿಗಳು ನಮ್ಮ ಮಹಾರಾಜರನ್ನ ಬೋನ್ ಒಳಗಡೆ ಕೂಡ ಹಾಕ್ಬಿಟ್ಟು ಅವರ ವೇಷ ಹಾಕಿ ನಮ್ಮ ಕಾಡಿಗೆ ಬೇರೆ ಸಿಂಹರಾಜನ ಕಳಿಸಿದ್ದಾರೆ ಅಂಥೇಳಿ ಒಂದಕ್ಕೊಂದು ಒಂದಕ್ಕೊಂದು ಮಾತಾಡ್ಕೊತಾ ಇದ್ದಾವೆ. ಆಗ ನರಿ ಮತ್ತು ಚಿರತೆ ಯಾರು ಕಾಣದ ಹಾಗೆ ಹೋಗಿ ಸಿಂಹವನ್ನು ಭೇಟಿ ಮಾಡುತ್ತೆ. ಭೇಟಿ ಮಾಡಿಬಿಟ್ಟು, ಮಹಾರಾಜರೇ, ನಿಮ್ಮನ್ನು ಯಾರು ಈ ಥರ ಬಂಧಿಸಿಟ್ಟಿರೋರು ಅಂತ ಕೇಳ್ತಾ ಇದೆ. ಅದಕ್ಕೆ ನಮ್ಮ ಕಾಡಿನ ಸಿಂಹರಾಜ ಹೇಳ್ತದೆ, ನನ್ನ ವೇಷವನ್ನು ಹಾಕಿಕೊಂಡು ಮೋಸಗಾರ ಸಿಂಹ ನಿಮ್ಮ ಕಾಡಿಗೆ ಬಂದಿದೆ, ಅದು ಮುಂದಿನ ರಾಜನಾಗಬೇಕು ಅಂಥೇಳಿ ಕನಸು ಕಾಣ್ತಾ ಇದೆ. ನನ್ನನ್ನು ಈ ಬೋನ್ ಒಳಗಡೆ ಕೂಡಾಕ್ಬಿಟ್ಟು ಶಿಕಾರಿಯವರು ತಗೊಂಡು ಪಟ್ಟಣ ಕೊಂಡು ಬಿಡೋರಂತೆ ಅಂಥೇಳಿ ಇರೋ ವಿಚಾರನೆಲ್ಲ ನಮ್ಮ ಕಾಡಿನ ಸಿಂಹ ಬೋನ್ ಒಳಗಡೆ ಇರೋದು ಈ ನರಿಗೂ ಚಿರತೆಗೂ ಹೇಳ್ತಾ ಇದೆ. ಆಗ ಬೋನ್ ಒಳಗಡೆ ಇರೋ ಸಿಂಹ ಹೇಳ್ತದೆ, ನೋಡಿ ಇದುವರೆಗೆ ಮಾತನಾಡೋದಾಯಿತು, ಶಿಕಾರಿಯವರು ಬೇಟೆಗಾರರು ಬಂದರೆ ನಿಮ್ಮನ್ನು ಬಂಧಿಸ್ಬಿಡ್ತಾರೆ, ಮೊದಲು ಈ ಜಾಗ ಖಾಲಿ ಮಾಡಿ ಅಂತ ಸಿಂಹರಾಜ ಹೇಳುತ್ತೆ. ಅಷ್ಟರಲ್ಲಿ ಬೇಟೆಗಾರರು ಬರ್ತಾ ಇದ್ದಾರೆ. ಚಿರತೆ ಮತ್ತು ನರಿ ಎರಡೂ ಅವ್ರನ್ನ ನೋಡಿಬಿಟ್ಟು ನಮ್ಮ ಕಾಡಿಗೆ ಓಡ್ ಬಂದುಬಿಡ್ತವೆ. ಆಗ ಚಿರತೆ ಹೇಳ್ತದೆ, ಆ ಸಿಂಹ ನಮ್ಮ ಮಹಾರಾಜರ ವೇಷ ಹಾಕ್ಕೊಂಡು ನಮ್ಮನ್ನೆಲ್ಲ ಮೋಸ ಮಾಡ್ತಾಯಿದೆ ಅಂತ ನರಿಗೆ ಹೇಳ್ತಾ ಇದೆ. ನರಿ, ಹೌದು, ಆ ಸಿಂಹಕ್ಕೆ ನಾವೆಲ್ಲ ಸೇರಿಕೊಂಡು ಒಂದು ಪಾಠ ಕಲಿಸ್ಬೇಕು ಅಂತ ಹೇಳ್ತಾ ಇದೆ. ಮತ್ತು ರಾತ್ರಿ ಆಗುತ್ತೆ. ಬೆಳಗ್ಗೆನಾಗೆದ್ದು ನರಿ ಮತ್ತು ಚಿರತೆ ಎರಡೂ ಈ ನಮ್ಮ ಕಾಡಿನೊಳಗಿದ್ವಲ್ಲ ಸಿಂಹರಾಜ, ಅದರ ಬಳಿಗೆ ಬಂದು ನಕಲಿ ಮಹಾರಾಜರಿಗೆ ಜಯವಾಗಲಿ ಅಂತ ಹೇಳುತ್ತೆ. ಅವಕ್ಕೆ ಗೊತ್ತಾಗೋಯ್ತು ಇಲ್ಲಿರೋದು ಡೂಪ್ಲಿಕೇಟ್ ಸಿಂಹ ಅಂತ. ಆಗ ಆ ಸಿಂಹ ಹೇಳ್ತದೆ, ಏನು ನಕಲಿ ಮಹಾರಾಜರೇ ಅಂತ ಆಶ್ಚರ್ಯ ಕೇಳ್ತಾ ಇದೆ. ಇವಾಗ ಗೊತ್ತಾಗಿದೆ ಅಂತೇಳಿ ಸಿಂಹಕ್ಕೆ ಗೊತ್ತಾಗಿದೆ. ಹೌದು ನಕಲಿ ಮಹಾರಾಜರೇ ಅಂತ ಹೇಳಿ ಪುನಃ ಹೇಳ್ತವೆ. ಆಗ ಚಿರತೆ ಹೇಳ್ತದೆ, ನಾವು ಬೇಟೆಗಾರರೇ ನಕಲಿ ಮಹಾರಾಜರೇ, ನಮ್ಮ ಮಹಾರಾಜರು ನಮಗೆ ಸಂದೇಶ ಕಳಿಸಿದ್ದಾರೆ ಅಂಥೇಳಿ ನರಿನೇ ಕೂಡ ಡೂಪ್ಲಿಕೇಟ್ ಸಿಂಹಕ್ಕೆ ಹೇಳ್ತಾ ಇದೆ. ಅದಕ್ಕೆ ಡೂಪ್ಲಿಕೇಟ್ ಸಿಂಹ ಹೇಳ್ತದೆ, ಹೌದಾ ಅಂತ ಆಶ್ಚರ್ಯ ಕೇಳ್ತಾ ಇದೆ. ಆಗ ನರಿ ಹೇಳ್ತದೆ, ಹೌದು ಹೌದು ನಕಲಿ ಮಹಾರಾಜರೇ, ಇವತ್ತು ಅಸಲಿ ಶೇರ್ ಸಿಂಗ್ನ ಕರ್ಕೊಂಡು ನಗರಕ್ಕೆ ಹೋಗ್ತಾ ಇದ್ದಾರಂತೆ. ಅವರು ಹೋಗೋಕ್ಕೂ ಮೊದಲೇ ನಿಮ್ಮನ್ನೇ ಈ ಕಾಡಿನ ರಾಜ ಅಂತೇಳಿ ಘೋಷಣೆ ಮಾಡ್ತಾರಂತೆ, ಅದಕ್ಕಾಗಿ ನಿಮ್ಮನ್ನು ಅಲ್ಲಿಗೆ ಕರೆದಿದ್ದಾರೆ ಅಂತ ಈ ನರಿ ಮತ್ತು ಚಿರತೆ ಎರಡು ಹೇಳ್ತಾ ಇದ್ದಾವೆ. ಆಗ ಸಿಂಹಕ್ಕೆ ಭಾಳ ಸಂತೋಷ ಆಗ್ಬಿಡ್ತದೆ. ಹೌದಾ, ಇವತ್ತು ರಾತ್ರಿ 12 ಗಂಟೆಗೆ ನಾನು ಮಹಾರಾಜರ ಪಟ್ಟ ತಗೊಬಂದದ ಅಂತೇಳಿ. ಆಗ ಈ ಪ್ರಾಣಿಗಳು, ಹೌದು ನಕಲಿ ಮಹಾರಾಜರೇ ಅಂತೇಳಿ ಹೇಳ್ತವೆ. ಮತ್ತು ಆ ಡೂಪ್ಲಿಕೇಟ್ ಸಿಂಹನ ಕರ್ಕೊಂಡು ಚಿರತೆ ಮತ್ತು ನರಿ ಎರಡೂ ಒರಿಜಿನಲ್ ಸಿಂಹ ಇತ್ತಲ್ಲ ಬೋನೊಳಗಡೆ, ಅಲ್ಲಿಗೆ ಕರ್ಕೊಂಡು ಹೋಗ್ತವೆ. ಆಗ ನರಿ ಹೇಳ್ತದೆ, ನಾವು ಈಗ ಮೊದಲೋಗಿ ಅಸಲಿ ಸಿಂಹರಾಜನ ಭೇಟಿ ಮಾಡಿ ಅವನ ಬಿಡಿಸೋಣ, ಆಮೇಲೆ ಬೇಟೆಗಾರನ ಭೇಟಿಯಾಗೋಣ ಅಂತ ಹೇಳುತ್ತೆ. ಅದಕ್ಕೆ ಡೂಪ್ಲಿಕೇಟ್ ಸಿಂಹ ಹೇಳ್ತದೆ, ಹೌದು ಹೌದು, ನಾಳೆ ಅಸಲಿ ಸಿಂಹ ಸರ್ಕಸ್ಗೆ ಹೋಗ್ಬಿಡ್ತದೆ, ನಾನು ನಾಳೆ ಇಲ್ಲಿ ರಾಜನಾಗಿರ್ತೀನಿ ಅಂತ ಹೇಳ್ಕೊಂಡು ಭಾಳ ಖುಷಿಯಾಗಿ ಹೋಗ್ತಾಯಿದೆ. ಆಗ ಎರಡು ಸಿಂಹಗಳು ಮುಖಾಮುಖಿ ಭೇಟಿಯಾದ. ನಕಲಿ ಸಿಂಹ ಹೇಳ್ತದೆ, ಮಹಾರಾಜ, ನಿನ್ನನ್ನು ಇವತ್ತು ಮಧ್ಯರಾತ್ರಿ 12 ಗಂಟೆಗೆ ಸರ್ಕಸ್ ಕಂಪ್ನಿಯವರಿಗೆ ಮಾರಿಬಿಡ್ತಾರೆ. ನಾನು ನಿನ್ನ ವೇಷದಲ್ಲಿ ನಾನು ಮಹಾರಾಜರಾಗಿ ಅಧಿಕಾರ ವಹಿಸ್ಕೊಂಡು ನಾನು ಇಲ್ಲಿರ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಚಿರತೆ ಹೇಳ್ತದೆ, ನಿಮಗಂತೂ ಇವರು ಒಳ್ಳೆ ಸಾಧನೆ ಕೆಲಸ ಮಾಡ್ತಾರೆ, ಒಳ್ಳೆ ಅಡ್ಮಿನ್ ಕೆಲಸ ಮಾಡ್ತಾರೆ ಅಂತ ಹೇಳಿ ಸುಮ್ಮನೆ ಜಾಕಾಗ್ತಾ ಇದ್ದಾರೆ. ಆಗ ನರಿ ಹೇಳ್ತದೆ, ನಿನ್ನ ಕೊನೆಯ ಆಸೆ ಏನಾದರೂ ಇದ್ದರೆ ಈಗಲೇ ಹೇಳ್ಬಿಡು, ನಿನ್ನ ಕೊನೆಯ ಆಸೆಯನ್ನು ಈ ನಕಲಿ ಮಹಾರಾಜ ಈಡೇರಿಸ್ತಾರೆ ಅಂತ ಬೋನ್ನೊಳಗಡೆ ಇರೋ ಸಿಂಹಕ್ಕೆ ಈ ನರಿ ಹೇಳ್ತಾ ಇದೆ. ಆಗ ಬೋನ್ನಲ್ಲಿರೋ ಸಿಂಹ ಹೇಳ್ತದೆ, ನಿಮ್ಮ ಮುಂದಿನ ರಾಜನಾಗವನಿಗೆ ಒಳ್ಳೆ ಶುಭ ಸಮಾಚಾರ ಕೊಡ್ತಾ ಇದ್ದೀನಿ, ಚೆನ್ನಾಗಿರಲಿ ಅವನೇ ಅಂತ ಹೇಳ್ತಾ ಇದೆ. ಅದಕ್ಕೆ ನರಿ ಹೇಳ್ತದೆ, ಇದು ತುಂಬ ಒಳ್ಳೆಯ ವಿಷಯ ಅಲ್ವೇ ಅಂತ ಹೇಳಿ ನರಿ ಹೇಳ್ತಾ ಇದೆ. ಆಗ ನರಿ ಹೇಳ್ತದೆ, ಚಿರತೆ ಅಣ್ಣ, ಈ ಬೋನ್ನೊಳಗಡೆ ಇರೋದು ಸಿಂಹನ ಈಚೆ ಬರಮಾಡಿಸೋಣ, ಅದು ಈ ಸಿಂಹಕ್ಕೆ ನಮಸ್ಕಾರ ಮಾಡಬೇಕಂತೆ, ಬೀಗ ತೆಗೀರಿ ಅಂತ ನರಿ ಕೇಳ್ತಾ ಇದೆ. ಆವಾಗ ಚಿರತೆ ಬೀಗ ತೆಗೀತದೆ. ಆಗ ಬೋನ್ನೊಳಗಡೆ ಇರೋ ಸಿಂಹ ಈಚೆ ಬರ್ತದೆ. ಅದು ಒಳಗಡೆ ಬರ್ತಾ ಇದ್ದಾಗಲೇ ಈಚೆ ನಿಂತಿರ್ತದಲ್ಲ ಈ ಸಿಂಹ, ಈ ಸಿಂಹನ ತಬ್ಬಿ ಬೋನೊಳಗಡೆ ಹಾಕ್ಬಿಟ್ಟು ತಳ್ಳಿಬಿಟ್ಟು ಬೀಗ ಹಾಕ್ಬಿಡ್ತದೆ. ಅದಕ್ಕೆ ಡೂಪ್ಲಿಕೇಟ್ ಸಿಂಹ ಒಳಗಡೆ ಇದ್ಕೊಂಡು ಅನ್ನುತ್ತೆ, ನನ್ನನ್ನು ಯಾಕೆ ಹಿಂಗೆ ತಬ್ಬಿ ಒಳಗಡೆ ಹಾಕಿ ಬೀಗ ಹಾಕಿ ಕೂಡಾಕಿದ್ದೀರಾ, ಬಾಗಿಲು ತೆಗೀರಿ ಅನ್ನುತ್ತೆ. ಅದಕ್ಕೆ ನರಿ ಹೇಳ್ತದೆ, ನೀನು ಏನು ತಿಳ್ಕೊಂಡಿದೀಯಾ, ನಮ್ಮನೇನು ಮೂರ್ಖರು ಅಂತ ತಿಳ್ಕೊಂಡಿದೀಯಾ ಅಂತ ರಿಪ್ಲೈ ಕೊಡ್ತಾ ಇದೆ. ಆಗ ನರಿ ಹೇಳ್ತದೆ, ನಾವು ಮಹಾರಾಜರ ಶಿಷ್ಯಂದಿರು, ನೀನೇನು ತಿಳ್ಕೊಂಡೇನುತ್ತೆ? ಚಿರತೆ ಹೇಳ್ತದೆ, ನೀನು ನಮ್ಮ ಮಹಾರಾಜರಿಗೆ ಮೋಸ ಮಾಡಿದೀಯ, ನಾವೆಲ್ಲ ಸೇರಿಕೊಂಡು ನೀವು ಮೋಸ ಮಾಡಿದ್ದೀವಿ ಅಂತ ಚಿರತೆ ಹೇಳುತ್ತೆ. ಆಗ ಸಿಂಹ ಹೇಳ್ತದೆ, ನಿನ್ನ ಜಾಗದಲ್ಲಿ ನಾನಿದ್ದೀನಿ, ಈಗ ನಿನ್ನನ್ನು ನನ್ನ ಜಾಗದಲ್ಲಿ ಕುಣಿಸಿದರೆ ಈ ಬೇಟೆಗಾರರು ನಿಮ್ಮನ್ನು ಸರ್ಕಸ್ ಕಂಪ್ನಿಯವರು ಮಾರಿಬಿಡ್ತಾರೆ, ಶುಭವಾಗಲಿ ರಾಜ್ಕುಮಾರ ಅಂತೇಳಿ ಈಚೆ ಬಂದಾದ್ಮೇಲೆ ನಮ್ಮ ಕಾಡಿನ ಸಿಂಹ ಡೂಪ್ಲಿಕೇಟ್ ಸಿಂಹನಿಗೆ ಆಶೀರ್ವಾದ ಮಾಡ್ತಾಯಿದೆ. ಆವಾಗ ಚಿರತೆ, ಸಿಂಹ, ನರಿ ಮೂರು ಸೇರ್ಕೊಂಡು ಆ ಜೈಲೊಳಗಡೆ ಬಂದಿಯಾಗಿರ್ತಾವಲ್ಲ ಆ ಪ್ರಾಣಿಗಳು ಬೀಗನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಪ್ರಾಣಿಗಳು ಬಿಡಿಸ್ಕೊಂಡು ತಮ್ಮ ಕಡೆಗೆ ವಾಪಸ್ ಕರ್ಕೊ ಬಂದ್ಬಿಡ್ತವೆ. ಆಗ ಕಳೆದು ಹೋಗಿರುವಂಥ ಪ್ರಾಣಿಗಳೆಲ್ಲ ನೋಡಿ ಕಾಡಿನಲ್ಲಿರೋ ಪ್ರಾಣಿಗಳು ಭಾಳ ಸಂತೋಷ ಪಡ್ತವೆ. ಆವಾಗ ಡೂಪ್ಲೇಟ್ ಸಿಂಹದ ಒಂದು ಕಥೆನ ಒರಿಜಿನಲ್ ಸಿಂಹ ಹೇಳುತ್ತೆ. ಆಗ ಚಿರತೆ ಮತ್ತು ನರಿ ನನಗೆ ತುಂಬ ಸಹಾಯ ಮಾಡಿದ್ವು ಅಂಥೇಳಿ ನಮ್ಮ ಸಿಂಹ ಹೇಳ್ತದೆ. ಆಗ ಎಲ್ಲ ಪ್ರಾಣಿಗಳು ತುಂಬ ಸಂತೋಷಪಟ್ಟು ಇವೆರಡಕ್ಕೂ ಕಾಡಿನ ಮಂತ್ರಿಯನ್ನಾಗಿ ಪದವಿ ಕೊಡ್ತವೆ. ಆವಾಗ ಎಂದಿನಂತೆ ಎಲ್ಲ ಪ್ರಾಣಿಗಳು ಸಂತೋಷವಾಗಿ ಜೀವನನ ಎಂಜಾಯ್ ಮಾಡ್ತಾಯಿದ್ದಾರೆ. ಇಲ್ಲಿಗೆ ಈ ಕತೆ ಮುಗುತ್ತೆ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ನಮಸ್ಕಾರ. ಕತೆ ತುಂಬ ಚೆನ್ನಾಗಿದೆ. ತಾವು ನಮಗೆ ಲೈಕು ಕಮೆಂಟು ಕೊಟ್ಟು ನಮಗೆ ಪ್ರೋತ್ಸಾಹಿಸಿ ಸಹಕರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.